ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ಭತ್ತ ಬಿದ್ದ ಸ್ಥಳಕ್ಕೆ ಭೇಟಿ, ರೈತರಿಗೆ ಸಾಂತ್ವನ, ಸರ್ವೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ. PATIL NEWZ ALERT ಸುದ್ದಿ ಫಲಶ್ರುತಿ. ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ಸಂಜೆ ಗೌಡನಬಾವಿ ಲಕ್ಷ್ಮಿ ಕ್ಯಾಂಪ್ ಹಾಗೂ ಹಾಲಾಪುರ ಹೋಬಳಿಯ ಜಂಗಮರಹಳ್ಳಿ ಜೋಳದ ರಾಶಿ ಕ್ಯಾಂಪ್ ಗ್ರಾಮಗಳಲ್ಲಿ ಸುರಿದ ಅಕಾಲಿಕ ಮಳೆಯಿಂದ ರೈತರು ಬೆಳೆದ ಭತ್ತದ ಗದ್ದೆ ನೆಲಕಚ್ಚಿದೆ. ಬೆಳೆಯನ್ನ ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತನಾಡಿ ಸೂಕ್ತ ಪರಿಹಾರ ಕೊಡುವಂತೆ ಸೂಚಿಸಿ ರೈತರಿಗೆ ಸಾಂತ್ವನ ಹೇಳಿದ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮ ಮಂಡಳಿ ಅಧ್ಯಕ್ಷರಾದ ಶ್ರೀ ಆರ್ ಬಸನಗೌಡ ತುರ್ವಿಹಾಳ್ ಭತ್ತ ಬಿದ್ದ ಸ್ಥಳದಲ್ಲಿ ಭೇಟಿ ಕೊಟ್ಟು ಮಾತನಾಡುತ್ತಾ, ರೈತರು ಯಾವುದಕ್ಕೆ ಆತಂಕ ಪಡದೆ ಧೈರ್ಯದಿಂದ ಇರಬೇಕು, ಅಧಿಕಾರಿಗಳಿಗೆ ಸರ್ವೆ ಮಾಡಲು ತಿಳಿಸಲಾಗಿದೆ, ನಿಮ್ಮೊಂದಿಗೆ ನಾವು ಮತ್ತು ನಮ್ಮ ಸರ್ಕಾರ ಇದೆ, ಆದಷ್ಟು ಪರಿಹಾರ ಕೊಡುವ ವ್ಯವಸ್ಥೆ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ, ಕೃಷಿ ಅಧಿಕಾರಿಗಳು, ಮುಖಂಡರು, ರೈತರು ಇದ್ದರು.
ಹಾಂ ಸರ್, ತಗೊಂಡು.